ಈ ಬಾರಿ ಗಣೇಶ ಹಬ್ಬವನ್ನ ಎಲ್ಲೆಡೆ ವಿಜೃಂಭಣೆಯಿಂದ ಆಚರಿಸಲು ಸಿದ್ಧತೆಗಳು ಜೋರಾಗೇ ನಡೆಯುತ್ತಿವೆ. ಗಲ್ಲಿ ಗಲ್ಲಿ ಗಣೇಶ ಮೂರ್ತಿಗಳ ಸ್ಥಾಪನೆಗೆ ಯುವಕರು ಉತ್ಸುಕರಾಗಿದ್ದಾರೆ. ಹೀಗಾಗಿ ಪ್ರತಿ ವರ್ಷ ಗಲ್ಲಿ ಗಲ್ಲಿಗಳಿಗೆ ವಿಭಿನ್ನ ಗಣೇಶ ಮೂರ್ತಿಗಳು ಎಂಟ್ರಿ ಆಗ್ತಿದ್ದು, ಈ ಬಾರಿ ಕೂಡ ಬಜರಂಗಿ ಹಾಗೂ ಇಲಿ ರಥದ ಗಣೇಶ ಮೂರ್ತಿಗಳಿಗೆ ಭಾರಿ ಬೇಡಿಕೆ ಬಂದಿದೆ.
ಈಗ ನಾವು ಅವತ್ತಿಂದ ಮಣ್ಣಿಂದ ಮಾಡ್ಕೊಂಬರ್ತಾ ಇದ್ದಾರೆ, ಇವತ್ತು ಮಣ್ಣು ಮಾಡ್ತಾ ಇದ್ದಾರೆ. ಯಾಕಂದರೆ ಜನಕ್ಕೆ ಏನಾಗ್ಬಿಟ್ಟಿದೆ ಅಂದರೆ ಪಿ ಒ ಪಿ ಗಣೇಶ ಅನ್ನೋದು ಬೇಜಾರಾಗಿದೆ. ಯಾಕಂದರೆ ಅದು ಮಣ್ಣಲ್ಲಿ ಕರಗಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಮಂದಟ್ಟಾಗ್ಬಿಟ್ಟೈತೆ. ನಾವು ಹೇಳಿ ಹೇಳಿ ವರ್ಷ ವರ್ಷವೂ ನಮ್ಮ ಮಾಧ್ಯಮದವರು ಎಲ್ಲ ಸೇರಿ ವರ್ಷ ವರ್ಷವೂ ಹೇಳಿ ಹೇಳಿ ಅವ್ರಿಗೂ ಮಂದಟ್ಟಾಗ್ಬಿಟ್ಟೈತೆ. ಮುಂದೆ ನಾವು ಮಣ್ಣಿಗೆ ಬೇಕು, ಯಾವ ಥರ ಬೇಕೋ ಆ ಥರ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಫೋಟೋ ತಂದು ಕೊಡ್ತಾರೆ. ಮಣ್ಣಲ್ಲೇ ಮಾಡಿಸಿ ನಾವು ಮಾಡೋದ್ರಿಂದ ಎಲ್ಲ ಜ ಡಿಮ್ಯಾಂಡ್ ಆಗಿದೆ. ಯುವಕರೆಲ್ಲ ಬಂದು ಅದೇ ಕೇಳ್ತಾರೆ. ನಮ್ಮ ಸುಮಾರು ಏನಿಲ್ಲ ಅಂದ್ರೂ ತಮಿಳ್ನಾಡಿಂದ ಇಲ್ಲಿಗೆ ಬರ್ತಾವ್ರೆ, ಬಂಗಾರಪೇಟೆ, ಮಂಡ್ಯ, ಮೈಸೂರು ಎಲ್ಲ ಕಡೆಯಿಂದ ಬಂದು ನಮ್ಗೆ ಅದೇ ಮಣ್ಣದೇ ಬೇಕು, ಪಿ ಒ ಪಿ ಬೇಡ ನಮ್ಗೆ ಅಂದ್ಬಿಟ್ಟು ಮು ಜನಕ್ಕೆ ಬೇಸತ್ತೋಗ್ಬಿಟ್ಟೈತೆ ಪಿ ಒ ಪಿ ಅನ್ನೋದು. ಅದಕ್ಕೋಸ್ಕರ ನಾವು ನಾವು ಅಂದರೆ ಆಂಜನೇಯ ಮೇಲೆ ಗಣೇಶ, ತಿರ್ಗಾ ಮತ್ತು ನರಸಿಂಹಸ್ವಾಮಿ ಗಣೇಶ, ಆನೆ ಮೇಲೆ ಗಣೇಶ, ಇದು ಹಾವು ಮೇಲೆ ಗಣೇಶ, ಎಲ್ಲ ಥರ ಗಣೇಶರು ಅವತ್ತು ನೀರು ಮಾಡ್ಕೊಂಬಂದು ಅದೇ ಮಾಡ್ಕೊಂಬತ್ತಾ ಇದ್ದಾರೆ.
ಸರ್ಕಾರ ಪ್ರೋತ್ಸಾಹ ಸಿಗ್ತಾ ಇದೆಯಾ?
ಸರ್ಕಾರದಿಂದ ನಮ್ಮದು ಕಲಾವಿದರು ಅಂದ್ಬಿಟ್ಟು ಗುರ್ಸೇ ಇಲ್ಲ ಇವಾಗ ಸರ್ಕಾರದವ್ರು. ಇವತ್ಕ ಕಲಾವಿದರು ಅಂತ ನಮ್ಮ ಗಣೇಶ ಅಂತಲ್ಲ, ಮಣ್ಣು ಕೇಸ್ಗೂ ಅಷ್ಟೇ, ಕಲ್ಲು ಕೇಸು ಅಷ್ಟೇ, ಬಂಗಾರ ಕೇಸ್ಗೂ ಅಷ್ಟೇ, ಕಲಾವಿದರು ಅನ್ನೋದು ಸರ್ಕಾರಕ್ಕಿನ್ನ ಮಂದಟ್ಟಾಗಿಲ್ಲ. ಏನೋ ಒಂದು ಮುಂದೆ ಅವ್ರಿಗೆ ನಿವೇಶನ ಕೊಡೋಣ, ಒಂದು ಜಮೀನಾಗಲಿ ಒಂದು ಒಂದು ಅರ್ಧ ಎಕರೆ ಕೊಟ್ಟು ಅವ್ರಿಗೆ ಇಂಪ್ರೂವ್ಮೆಂಟ್ ಮಾಡೋಣ, ಮುಂದೆ ಮುಂದೆ ಥರ ಅನ್ನೋದು ಸರ್ಕಾರ ಇನ್ನೂ.
ಅಂದಹಾಗೆ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ವಿಜಯಪುರ ರಾಜಗೋಪಾಲ್ ಕುಟುಂಬ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಮಣ್ಣಿನ ಗಣೇಶ ಮೂರ್ತಿಗಳನ್ನು ರಾಜ್ಯದ ವಿವಿಧೆಡೆ ಕಳುಹಿಸಿಕೊಡ್ತಿದ್ದಾರೆ. ಇನ್ನು ರಾಜಗೋಪಾಲ್ ಕುಟುಂಬ ಬಜರಂಗಿ ಹಾಗೂ ಇಲಿಯನ್ನ ರಥದ ಸಾರಥಿ ಇಟ್ಟುಕೊಂಡು ಮಾಡ್ತಿರೋ ಗಣೇಶ ಮೂರ್ತಿಗಳನ್ನು ತಯಾರಿಸಿ ಎಲ್ಲ ಕಡೆ ಕಳುಹಿಸುತ್ತಿದ್ದಾರೆ. ಅದರಲ್ಲೂ ಈ ಕುಟುಂಬ ಅರವತ್ತು ವರ್ಷಗಳಿಂದ ಗಣೇಶ ಮೂರ್ತಿಯ ತಯಾರಿಕೆಯಲ್ಲೇ ಬ್ಯುಸಿ ಇದ್ದು, ಪಿಒಪಿ ಗಣೇಶನ ಮೂರ್ತಿಗಳನ್ನು ವಿರೋಧಿಸುವ ಈ ಕುಟುಂಬ ಮಣ್ಣಿನಿಂದ ಮಾಡಿದ ಹೈಟೆಕ್ ಸ್ಪರ್ಶ ಕೊಡುವಂತಹ ಮಣ್ಣಿನ ಗಣೇಶ ಮೂರ್ತಿಗಳನ್ನು ಚಿಕ್ಕಮಗಳೂರು, ರಾಮನಗರ, ಮೈಸೂರು, ಬೆಂಗಳೂರು ನಗರಕ್ಕೆ ವಿಭಿನ್ನ ಗಣೇಶನನ್ನು ತಯಾರಿಸಿ ಕಳುಹಿಸಿಕೊಡ್ತಿದ್ದಾರೆ.
ನಮಗೆ ತುಂಬ ಖುಷಿ ಇತ್ತು ಈ ನಡುವೆ ಇತ್ತೀಚೆಗೆ. ಈ ನಡುವೆ ಏನು ಮಾಡ್ತಾಯಿದ್ದಾರೆ ಜನ ಅಂದರೆ, ನಮಗೆ ಕಸ್ಟಮೈಸ್ ಗಣೇಶ ಬೇಕು ಅಂತ ಬರ್ತಾಯಿದ್ದಾರೆ. ನಾವು ಫೋಟೋ ಕೊಡ್ತೀವಿ, ನಾವು ಎಲ್ಲ ಸೆಟ್ಟಲ್ಲಿ ಹಾಕ್ಸ್ತಾ ಇದ್ದೀರಿ, ನಮ್ಗೆ ಈ ಥರನೇ ಬೇಕು ಗಣೇಶ ಅಂತ. ಆದ್ದರಿಂದ ನಾವು ಯಾವುದೇ ಥರ ಫೋಟೋ ತೊಗೊಂಬಂದು ಕೊಟ್ರು ಅದರಲ್ಲಿ ನಾವು ಮಣ್ಣಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಕೆಲವೊಬ್ಬರೆಲ್ಲ ಪಿ ಒ ಪಿಯಲ್ಲಿ ಹೋಗ್ತಾಯಿದ್ರು. ಈ ಸರಿ ಜನ ಎಲ್ಲ ಏನು ಮಾಡಿದ್ದಾರೆ ಅಂದರೆ, ನಮಗೆ ಪಿ ಒ ಪಿ ಬೇಡ, ಪೊಲ್ಯೂಷನ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಮಣ್ಣಲ್ಲೇ ನಮಗೆ ಯಾವ ಥರ ಬೇಕು ಕಸ್ಟಮೈಸ್ ಮಾಡ್ಕೊಡ್ತಾ ಇರೋದ್ರಿಂದ ಎಲ್ಲ ಪಿ ಒ ಪಿಗೆ ಬಿಟ್ಟು ಮಣ್ಣು ಗಣೇಶನಿಗೆ ಬರ್ತಾಯಿದ್ದಾರೆ. ಅದೇ ಥರ ನಾವು ಮಾಡೋದಕ್ಕೆ ಈಗ ಮಣ್ಣಲ್ಲಿ ಬಂದು ಕೇಳ್ತಾ ಇರೋದಕ್ಕೆ ನಮಗೆ ಜನ ಕೇಳಿ ನಮ್ಗೆ ಖುಷಿ ಆಗ್ತಾಯಿದೆ. ಇಷ್ಟು ದಿನ ಪಿ ಒ ಪಿ ಬೇಕು ಅಂತ ಇದ್ದಾಗ ನಮಗೆ ಮಾಡೋದಕ್ಕೆ ಬೇಸರ ಆಗ್ತಾಯಿತ್ತು, ಯಾಕಂದ್ರೆ ಪೊಲ್ಯೂಷನ್ ಆಗುತ್ತೆ ಅಂತ. ಈ ಸಲ ನಾವು ಮಣ್ಣಲ್ಲಿ ಮಾಡೋದ್ರಿಂದ ನಮಗೆ ಖುಷಿ ಆಗ್ತಾಯಿದೆ. ಮತ್ತು ಈ ಸಲ ಮುಂಬೈ ಸ್ಟೈಲ್ ಅಂತ ಮಾಡಿದ್ದೀವಿ ಮಣ್ಣಲ್ಲಿ. ಅದರಲ್ಲಿ ಏನಿಲ್ಲ ಅಂದರೂ ಒಂದು ಐವತ್ತರಿಂದ ಅರವತ್ತು ಡಿಸೈನ್ ಇದೆ ಕಸ್ಟಮೈಸ್. ಈಗ ನರಸಿಂಹಸ್ವಾಮಿ ತೊಡೆ ಮೇಲೆ ಕೂತಿರೋದು, ಈ ಸಲ ಮ ಫಿಲಮ್ ಅಂತಲ್ವ ನರಸಿಂಹಸ್ವಾಮಿ ಇದ್ರದ್ದು, ಆ ಥರ ನರಸಿಂಹಸ್ವಾಮಿ ತೊಡೆ ಮೇಲೆ ಕೂತಿರೋ ಗಣೇಶ ಮಾಡಿದ್ದೀವಿ. R C P R C B cup ಇಟ್ಕೊಂಡಿರೋ ಥರ ಗಣೇಶ ಮಾಡಿದ್ದೀವಿ.
Bajrangi.
ಮತ್ತು ಹನುಮಾನ್ ಮೇಲೆ ಕೂತಿರೋದು, ಆಮೇಲೆ ಹಾವು ಮೇಲೆ ಕೂತಿರೋದು, ನಂದಿ ಮೇಲೆ ಕೂತಿರೋದು, ಈ ಥರ ಬ್ರಹ್ಮ ವಿಷ್ಣು ಮಹೇಶ್ವರ ಥರ ಕಾನ್ಸೆಪ್ಟು ಎಲ್ಲ ಥರನೂ ಈ ಸರಿ ಸಿಕ್ಕಾಪಟ್ಟೆ ಮಾಡಲಲ್ಲಿದೆ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ನಿಮ್ಮ ಗಣೇಶ?
ನಮ್ಮದು ಇಲ್ಲಿಂದ ಮಂಡ್ಯ, ಮೈಸೂರು, ಹಾಸನ್ನು, ದಾವಣಗೆರೆ.